ರೈತರಿಗೆ ಆದಷ್ಟು ಈ ವಿಡಿಯೋನ ತಲುಪಿಸಿ, because ಇದು ಎಲ್ಲ ರೈತರಿಗೂ ಕೂಡ ತುಂಬ ಅಂತಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ವಿಡಿಯೋ ಆಗಿರುತ್ತೆ. ಯಾರ್ಯಾರು ಈ ವಿಡಿಯೋನ ರೈತರು ನೋಡ್ತಾ ಇದ್ರು ಎಲ್ಲರೂ ಕೂಡ ಈ ವಿಡಿಯೋನ ಕೊನೆ ತನಕ ವಾಚ್ ಮಾಡಿ. ಇಲ್ಲಿ ನಿಮ್ಮ ಬರ ಪರಿಹಾರದ ಹಣ ಜಮೆ ಆಗಿರುವಂಥದ್ದು. ಹೌದು ವೀಕ್ಷಕರೇ, ಇಲ್ಲಿ ಬರೋಬ್ಬರಿ ಹದಿನೈದು ಸಾವಿರ ರೂಪಾಯಿ ತನಕ ಇಲ್ಲಿ ನಿಮ್ಮ ಬರ ಪರಿಹಾರದ ಹಣ ಜಮೆ ಆಗಿದೆ. ಇದರ ಟೆಕ್ಸ್ಟ್ ಮೆಸೇಜನ್ನು ಕೂಡ ನಾನು ನಿಮಗೆ ಶೋ ಮಾಡ್ತೇನೆ. ಮತ್ತು ಇದನ್ನು ನೀವು ಯಾವ ರೀತಿಯಾಗಿ ಚೆಕ್ ಮಾಡ್ಕೊಳ್ಳೋದು, ಇನ್ ಕೇಸ್ ನಿಮಗೆ ಬಂದಿಲ್ಲ ಅಂತಂದರೆ ನೀವು ಏನು ಮಾಡಬೇಕು, ಈ ಬರ ಪರಿಹಾರದ ಹಣ ಯಾರ್ಯಾರಿಗೆ ಬಂದಿದೆ, ಇನ್ನು ಯಾರಿಗೆ ಬಂದಿಲ್ಲ. ಸೊ ಇದು ಕರ್ನಾಟಕದಲ್ಲಿ ಇರುವಂತಹ ಯಾವ ಯಾವ ರೈತರಿಗೆ ಈ ಬರ ಪರಿಹಾರದ ಹಣ ಬಂದಿದೆ, ಇವೆಲ್ಲ ಮಾಹಿತಿಯನ್ನು ನಾನು ನಿಮಗೆ ಇದು ಒಂದೇ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ವೀಕ್ಷಕರೇ, ಇದು ತುಂಬ ಅಂತಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ವಿಡಿಯೋ ಆಗಿರುತ್ತೆ. ಯಾರ್ಯಾರು ರೈತರು ಇದ್ದಾರೋ ಎಲ್ಲರಿಗೂ ಕೂಡ ನೀವು ಈ ವಿಡಿಯೋನ ತಲುಪಿಸಿ, ಆದಷ್ಟು ಎಲ್ಲ ರೈತರಿಗೂ ಕೂಡ ಹೇಳಿ, ಹೀಗೆ ನಿಮ್ಮ ಬರಿ ಬರ ಪರಿಹಾರದ ಹಣ ಬಂದಿದೆ, ಸೊ ಚೆಕ್ ಮಾಡ್ಕೊಳ್ಳೋ ರೀತಿ ಯಾವ ರೀತಿ ಅಂತ ನಾನು ನಿಮಗೆ ಹೇಳ್ತೇನೆ. ಅದೇ ಪ್ರೊಸೆಸನ್ನು ನೀವು ಚೆಕ್ ಮಾಡ್ಕೊಳ್ಬಹುದಾಗಿರುತ್ತೆ. ಹಾಗಾದರೆ ಈ ಬರ ಪರಿಹಾರದ ಹಣ ಇದು ಯಾವಾಗ ಬಂದಿದೆ ಮತ್ತು ಇದು ಯಾವ ಟೈಮಿಂಗಿಗೆ ಬಂದಿದೆ, ಇವೆಲ್ಲ ಮಾಹಿತಿಯನ್ನು ನಾನು ನಿಮಗೆ ಇದು ಒಂದೇ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ವೀಕ್ಷಕರೇ, ಯಾರ್ಯಾರು ಈ ವಿಡಿಯೋನ ನೋಡ್ತಾ ಇದ್ರೋ, ಯಾರ್ಯಾರು ರೈತರು ಇದ್ರೋ, ಆದಷ್ಟು ಈ ವಿಡಿಯೋನ ಪ್ರತಿಯೊಬ್ಬ ರೈತರಿಗೂ ಕೂಡ ನೀವು ತಲುಪಿಸಿ. ನೋಡಿ, ನಾನು ಯಾವುದೇ ಈ ವಿಡಿಯೋನ ತಲುಪಿಸಿ ಅಂತ ಹೇಳ್ತಾ ಇದ್ದೇನೆ ಅಂತಂದರೆ ಇದು ಪ್ರತಿಯೊಬ್ಬ ರೈತರಿಗೂ ಕೂಡ ಹೆಲ್ಪ್ ಆಗುವಂತಹ ಒಂದು ಗುಡ್ ನ್ಯೂಸು. ಹಾಗಾಗಿ ಈ ಗುಡ್ ನ್ಯೂಸನ್ನು ಪ್ರತಿಯೊಬ್ಬರಿಗೂ ಕೂಡ ನೀವು ಶೇರ್ ಮಾಡಬಹುದು. ವೀಕ್ಷಕರೇ, ಇವೆಲ್ಲವನ್ನು ತಿಳ್ಕೊಳ್ಳೋಣ. ಇವೆಲ್ಲವನ್ನು ತಿಳ್ಕೊಳ್ಳೋಕ್ಕಿಂತ ಮೊದಲು ನೀವೇನಾದರೂ ಮೊದಲನೆಯ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ಹಾಗೂ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೋಬಹುದು. ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರನೇ ಕೊಡ್ತೇವೆ, ಯಾವುದೇ ರೀತಿ ಬೇಡದ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದಿಲ್ಲ. ನೀವೆಲ್ಲರೂ ಕೂಡ ನಮ್ಮನ್ನ ನಂಬಿ ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ಯೂಸ್ಫುಲ್ ಆಗೇ ಆಗುತ್ತೆ ಅಂತ ನಾನು ನಿಮಗೆ ಒಂದು ಭರವಸೆಯನ್ನು ಕೊಡ್ತಾ ಇದ್ದೇನೆ. ವೀಕ್ಷಕರೇ, ಸಾಕಷ್ಟು ಜನರಿಗೆ ಹೆಲ್ಪ್ ಆಗಿದೆ, ಸೊ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಆಲ್ ಅಂತ ಮಸ್ಟ್ ಆಗಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತೆ ಈ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ರು ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ. ವೀಕ್ಷಕರೇ, ನಾವು ಕೂಡ ಒಂದು ವಿಡಿಯೋ ಮಾಡಬೇಕು ಅಂತಂದರೆ ಸಾಕಷ್ಟು ಶ್ರಮ ಪಟ್ಟಿರ್ತೇವೆ. ನಮ್ಮ ಶ್ರಮಕ್ಕೆ ಪ್ರತಿಫಲವಾಗಿ ನಿಮ್ಮಿಂದ ಲೈಕ್ಸನ್ನು ಬಯಸ್ತೇವೆ. ಸೊ ಇದೊಂದು ಭರ್ಜರಿ ಗುಡ್ ನ್ಯೂಸ್ ಆಗಿರುವಂತಹ ಕಾರಣಕ್ಕೂ ಕೂಡ ನೀವು ಒಂದು ಲೈಕ್ಸನ್ನು ಮಾಡಿ. ಇಲ್ಲಿ ನಿಮ್ಮ ಒಂದು ಲೈಕು ಕೂಡ ತುಂಬ ಅಂತಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾದರೆ ಈ ಬರ ಪರಿಹಾರದ ಹಣದ ಬಗ್ಗೆ ಇವಾಗ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ವೀಕ್ಷಕರೇ, ನಾನು ನಿಮಗೆ ಒಂದು ಸಾವಿರ ಟಾರ್ಗೆಟನ್ನು ಕೊಡ್ತಾ ಇದ್ದೇನೆ, ಎಲ್ಲರೂ ಕೂಡ ಆದಷ್ಟು ಕಂಪ್ಲೀಟ್ ಆಗಿ ಮಾಡಿ. ಓಕೆ, ಇವಾಗ ನೇರವಾಗಿ ವಿಷಯಕ್ಕೆ ಬರ್ತಾರೆ. ಇಲ್ಲಿ ರೈತರ ಖಾತೆಗಳಿಗೆ ಇಲ್ಲಿ ಹದಿನೈದು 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 ಸಾವಿರ ರೂಪಾಯಿ ನಿಮ್ಮ ಖಾತೆಗಳಿಗೆ ಇದು ಜಮೆ ಆಗ್ತಾ ಇರುವಂಥದ್ದು. ಹಾಗಾದರೆ ಇದು ಯಾವ ಹಣ ಅಂತ ನೀವು ಕೇಳಬಹುದು. ವೀಕ್ಷಕರೇ, ಇದು ಬರ ಪರಿಹಾರದ ಹಣ ಅಂತಲೇ ಹೇಳಬಹುದು. ಇದು ರೈತರ ಖಾತೆಗಳಿಗೆ ಬರುವಂತಹ ಒಂದು ಬರ ಪರಿಹಾರದ ಹಣ ಅಂತಂದರೆ ನೀವೆಲ್ಲರೂ ಕೇಳಬಹುದು, ಎರಡು ಸಾವಿರ ರೂಪಾಯಿ ಹಣ ಹಾಕಿದ್ರು ಇವರು, ಮತ್ತು ಇವರು ಯಾಕೆ ಇವಾಗ ಹದಿನೈದು ಸಾವಿರ ರೂಪಾಯಿ ಹಣ ಹಾಕಿದ್ರು ಅಂತ. ವೀಕ್ಷಕರೇ, ಅದು ಬೇರೆ, ಅದನ್ನು ಕಂತು ರೀತಿ ನಿಮಗೆ ಹಾಕ್ತಾ ಹೋಗ್ತಾರೆ. ಅದು ಒಂದನೆಯ ಕಂತು, ಎರಡನೆಯ ಕಂತು ಅಂತ ಆ ರೀತಿ ಅದನ್ನ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಇದನ್ನು ನೇರವಾಗಿ ನಿಮ್ಮ ಖಾತೆಗಳಿಗೆ ಇದನ್ನು ಹದಿನೈದು ಸಾವಿರ ರೂಪಾಯಿಯಾಗಿ ವರ್ಗಾವಣೆ ಮಾಡಿದ್ದಾರೆ. ಹಾಗಾಗಿ ಇದು ಯಾರ್ಯಾರಿಗೆ ಬಂದಿದೆ, ಯಾರ್ಯಾರಿಗೆ ಬಂದಿಲ್ಲ, ಸರ್ ನಮಗೆ ಈ ರೀತಿ ಟೆಕ್ಸ್ಟ್ ಮೆಸೇಜ್ ಬಂದಿಲ್ಲ, ನಾವು ಇದನ್ನ ಯಾವ ರೀತಿ ಚೆಕ್ ಮಾಡ್ಕೋಬೇಕು ಅಂತ ನೀವು ಕೇಳಬಹುದು. ಸೊ ಅದ್ರ ಬಗ್ಗೆನೂ ಕೂಡ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಹಾಗಾದರೆ ಇಲ್ಲಿ ಮೊದಲಿಗೆ ಯಾರ ಯಾರ ಮೊಬೈಲ್ ನಂಬರು ಅವರವರ ಬ್ಯಾಂಕ್ ಖಾತೆಗಳಿಗೆ ಲಿಂಕ್ ಇದೆ ಅವರು ಚೆಕ್ ಮಾಡಿಕೊಳ್ಳುವಂತಹ ಅವಶ್ಯಕತೆಯೇ ಇಲ್ಲ. ಯಾಕಂತಂದರೆ ನಾನಿಲ್ಲಿ ನಿಮಗೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡ್ತಾ ಇದ್ದೇನೆ ನೋಡಿ, ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೇನಲ್ಲ, ಈ ರೀತಿ ನಿಮಗೆ ಒಂದು ಟೆಕ್ಸ್ಟ್ ಮೆಸೇಜ್ ಬಂದಿರುತ್ತೆ. ಹೌದು ವೀಕ್ಷಕರೇ, ಇಲ್ಲಿ ಇದು ಆರನೆಯ ತಾರೀಕಿನಂದು ಅಂತಂದರೆ ಒಂದು ದಿನದ ಹಿಂದೆ ನಿಮಗೆ ಇದು ಬಂದಿದೆ. ಇದು ನೋಡ್ತಾ ಇರ್ಬೋದು ನೀವು, ಇಲ್ಲಿ ಬರೋಬ್ಬರಿ ಹದಿನೈದು ಸಾವಿರ ರೂಪಾಯಿ ಹಣ ಇಲ್ಲಿ ಕ್ರೆಡಿಟ್ ಆಗಿರುವಂಥದ್ದು. ಇದು ರೈತರ ಖಾತೆಗಳಿಗೆ ಇದು ಜಮೆ ಆಗಿದೆ. ನೀವು ಕೇಳಬಹುದು, ಇದು ಕಿಸಾನ್ ಖಾತೆನಾ ಅಥವಾ ಇದು ಜನರಲ್ ಅಂತಂದರೆ ಎಲ್ಲರೂ ಬ್ಯಾಂಕ್ ಖಾತೆ ಇರುತ್ತಲ್ಲ ಆ ರೀತಿ ಇದೊಂದು ಬ್ಯಾಂಕ್ ಖಾತೆನಾ ಅಥವಾ ಇದು ಜನರಲ್ ಆಗಿರುವಂತಹ ಖಾತೆನಾ, ಇದು ಯಾವ ರೀತಿ ಒಂದು ಖಾತೆ ಅಂತ ನೀವು ಕೇಳಬಹುದು. ವೀಕ್ಷಕರೇ, ಇದು ಯಾವ ರೀತಿ ಒಂದು ಖಾತೆ ಅಂತಂದರೆ ಇಲ್ಲಿ ನಿಮ್ಮ ಖಾತೆಯಲ್ಲಿ ನೀವು ರೈತರು ಇದ್ದರೆ ಸಾಕು. ಇದು ಕಿಸಾನ್ ಖಾತೆ ಆಗಲಿ ಅಥವಾ ಇನ್ ಇನ್ಯಾವುದೇ ಖಾತೆ ಆಗಲಿ ಅದು ಸಂಬಂಧ ಇಲ್ಲ. ಯಾವುದೇ ಆಗಲಿ ನೀವು ಇಲ್ಲಿ ರೈತರಿದ್ದರೆ ಸಾಕು. ನಿಮ್ಮ ಆಧಾರ್ ಕಾರ್ಡು, ನಿಮ್ಮ ಬ್ಯಾಂಕ್, ಯಾವ ಬ್ಯಾಂಕ್ ಖಾತೆಗೆ ಇದು ಲಿಂಕ್ ಇರುತ್ತೋ ಆ ಬ್ಯಾಂಕ್ ಬ್ಯಾಂಕ್ ಖಾತೆಗೆ ನೀವು ಚೆಕ್ ಮಾಡ್ಕೊಳ್ಬಹುದಾಗಿರುತ್ತೆ. ಸೊ ಈ ರೀತಿ ನೀವು ಒಂದು ಟೆಕ್ಸ್ಟ್ ಮೆಸೇಜನ್ನು ಚೆಕ್ ಮಾಡ್ಕೊಳ್ಳುವಂತಹ ಒಂದು ಪ್ರೊಸೆಸ್ಸು. ಇನ್ನೂ ಒಂದು ಯಾವ ರೀತಿ ಪ್ರೊಸೆಸ್ಸು ಅಂತಂದರೆ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಹೋಗಿ, ಹೌದು ವೀಕ್ಷಕರೇ, ಎಲ್ಲರಿಗೂ ಕೂಡ ನೀವು ಯಾರ್ಯಾರು ರೈತರು ಇರ್ತಾರೆ ಎಲ್ಲರೂ ಕೂಡ ನಿಮ್ಮ ಬ್ಯಾಂಕ್ ಖಾತೆ ಅಂತಂದರೆ ನಿಮ್ಮ ಆಧಾರ್ ಕಾರ್ಡು ಯಾವ ಬ್ಯಾಂಕ್ ಖಾತೆಗಳಿಗೆ ಲಿಂಕ್ ಇದೆ ಆ ಬ್ಯಾಂಕ್ ಖಾತೆಗೆ ನೀವು ಹೋಗಿ ಅಲ್ಲಿ ವಿಸಿಟ್ ಮಾಡಿಬಿಟ್ಟು ಇದು ಬೆಳೆ ಪರಿಹಾರ ಹಣ ಜಮೆ ಆಗಿದೆನಾ ಅಂತ ಅಲ್ಲಿ ನಿಮ್ಮ ಪಾಸ್ಬುಕ್ಕನ್ನು ಕೊಟ್ಬಿಟ್ಟು ಕೇಳಬಹುದಾಗಿರುತ್ತೆ. ಇದು ಈ ರೀತಿಯಾಗಿ ಕೂಡ ನೀವು ಒಂದು ರೀತಿ ಚೆಕ್ ಮಾಡ್ಕೊಳ್ಬಹುದು. ಇನ್ನೂ ಒಂದು ಪ್ರೊಸೆಸ್ ಇದೆ, ಅದು ಯಾವ ಪ್ರೊಸೆಸ್ ಅಂತ ನಾನು ನಿಮಗೆ ತಿಳಿಸ್ತೇನೆ. ಇನ್ನೂ ಒಂದು ಪ್ರೊಸೆಸ್ ಯಾವ ರೀತಿ ಅನ್ನೋದನ್ನು ಜಸ್ಟು ನಿಮ್ಮ ಕ್ರೋಮ್ ಬ್ರೌಸರನ್ನು ಓಪನ್ ಮಾಡ್ಕೋಬಹುದು. ಅಲ್ಲಿ ಓಪನ್ ಮಾಡ್ಕೊಂಡ್ಬಿಟ್ಟು ನಾನು ಹೇಳೋದನ್ನು ಸರ್ಚ್ ಮಾಡಿ, ಇವಾಗ ನಾನು ಹೇಳೋದನ್ನು ನೀವು ಅಲ್ಲಿ ಸೇಮ್ ಎಂಟರನ್ನು ಮಾಡಬೇಕಾಗುತ್ತೆ. ಅದು ಯಾವ ರೀತಿ ಅಂತ ತಿಳಿಸ್ತಾನೆ. ಸೊ ಅದಕ್ಕಿಂತ ಮೊದಲು ಯಾರ್ಯಾರಿಗೆ ಎಷ್ಟೆಷ್ಟು ಹಣ ಬಂದಿದೆ, ಸೊ ಪ್ರತಿಯೊಬ್ಬ ರೈತರು ಕೂಡ ಇದಕ್ಕೆ ಕಾಮೆಂಟ್ ಮಾಡಿ. ಕೆಳಗಡೆ ಕಾಮೆಂಟ್ ಬಾಕ್ಸ್ ಇರುತ್ತೆ, ಪ್ರತಿಯೊಬ್ಬರು ಕೂಡ ಕಾಮೆಂಟ್ ಮಾಡಿ. ನಿಮ್ಗೆ ಇನ್ ಕೇಸ್ ಬಂದಿಲ್ಲ ಅಂತಂದರೆ ನೀವು ಕೂಡ ಕಾಮೆಂಟ್ ಮಾಡಿ ನಮಗೆ ಬಂದಿಲ್ಲ ಅಂತ. ಸೊ ನಾನು ಯಾವಾಗ ಬರುತ್ತೆ ಅಂತ ತಿಳಿಸಿಕೊಡ್ತೇನೆ. ಅದರಲ್ಲಿ ನಿಮ್ಮ ಡಿಸ್ಟಿಕ್ಕನ್ನು ಕೂಡ ನೀವು ಕಾಮೆಂಟ್ ಮಾಡಿ. ಓಕೆ, ಇಲ್ಲಿ ನೀವು ಸಿಂಪಲ್ ನಿಮ್ಮ ಕ್ರೋಮ್ ಬ್ರೌಸರ್ ಅಥವಾ ಗೂಗಲನ್ನು ಓಪನ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಭೂಮಿ ಕನ್ನಡದಲ್ಲಾದರೂ ಸರ್ಚ್ ಮಾಡ್ಕೊಳ್ಳಿ ಅಥವಾ ಇಂಗ್ಲೀಷ್ನಲ್ಲಾದರೂ, ಇಂಗ್ಲೀಷ್ನಲ್ಲಿ ಬೆಟರ್ ಅಂತ ಅನ್ಕೋತಾನೆ. ಇಲ್ಲಿ ಭೂಮಿ ಆನ್ಲೈನ್ ಆನ್ಲೈನ್ ಪರಿಹಾರ ಅಂತ ನೀವು ಇಲ್ಲಿ ಸರ್ಚ್ ಮಾಡಬೇಕಾಗುತ್ತೆ ವೀಕ್ಷಕರೇ. ಪರಿಹಾರ ಅಂತ ನಾನು ಸರ್ಚ್ ಮಾಡಿದೆ. ಅದೇ ರೀತಿ ನೀವು ಕೂಡ ಸರ್ಚ್ ಮಾಡಿ. ಇದರ ಲಿಂಕನ್ನು ನಾನು ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತಾನೆ. ಈ ರೀತಿ ಸರ್ಚ್ ಮಾಡಿದಾಗ ಮೊದಲಿಗೆ ನಿಮಗೆ ಒಂದು ಇಲ್ಲಿ ಒಂದು ವೆಬ್ಸೈಟ್ ಕಾಣುತ್ತೆ, ಅಂತಂದರೆ ಭೂಮಿ ಆನ್ಲೈನ್ ಪರಿಹಾರ ಅಂತ. ಇದರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಇದರ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಒಂದು ನಿಮಗೆ ಇಲ್ಲಿ ಪೇಜ್ ಓಪನ್ ಆಗುತ್ತೆ. ಈ ರೀತಿ ಒಂದು ಭೂಮಿ ಆನ್ಲೈನ್ ಪರಿಹಾರ ಒಂದು ಹೋಮ್ ಪೇಜ್ ನಿಮಗೆ ಓಪನ್ ಆಗುತ್ತೆ. ಇಲ್ಲಿ ನೀವು ಪರಿಹಾರ ಪೇಮೆಂಟ್ ರಿಪೋರ್ಟ್ ಅಂತ ಒಂದು ಆಪ್ಷನ್ ಇಲ್ಲಿ ನಿಮಗೆ ಎಲ್ಲರಿಗೂ ಕೂಡ ನೋಡಲಿಕ್ಕೆ ಸಿಗುತ್ತೆ. ಮೊದಲಿಗೆ ಪರಿಹಾರ ಲಿಂಕ್ಸ್ ಅಂತ ಕಾಣುತ್ತೆ, ನೆಕ್ಸ್ಟು ಪರಿಹಾರ ಪೇಮೆಂಟ್ ರಿಪೋರ್ಟ್ ಅಂತ ಒಂದು ಆಪ್ಷನ್ ಕಾಣುತ್ತೆ. ಇಲ್ಲಿ ನೀವು ನ್ಯೂ ರಿಪೋರ್ಟ್ ಅಂತ ಒಂದು ಆಪ್ಷನ್ ಇಲ್ಲಿ ಎಲ್ಲರಿಗೂ ಕೂಡ ನಿಮಗೆ ನೋಡಲಿಕ್ಕೆ ಸಿಗುತ್ತೆ. ನಾನು ಇಲ್ಲಿ ನಿಮಗೆ ಕ್ಲಿಕ್ ಮಾಡ್ತಾ ಇದ್ದೇನಲ್ಲ, ಇದೆ, ಇದರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಇದರ ಮೇಲೆ ಕ್ಲಿಕ್ ಮಾಡಿದಾಗ ಲೋಡಿಂಗ್ ಆಗಿಬಿಟ್ಟು ನಿಮಗೆ ಒಂದು ಪೇಜ್ ಕಾಣುತ್ತೆ. ಇಲ್ಲಿ ನಿಮ್ಮ ಏನು ಇಲ್ಲಿ ಇಯರನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ಓಕೆ ಲೋಡಿಂಗ್ ಆಗ್ತಾ ಇದೆ, ನನ್ನ ನೆಟ್ಟು ಸ್ವಲ್ಪ ಸ್ಲೋ ಇದೆ ಅಷ್ಟೇ. ಇಲ್ಲಿ ಸೀಸನನ್ನು ನೀವು ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಮತ್ತು ಇಲ್ಲಿ ವಿಪತ್ತಿನ ವಿಧ ಅಂತಂದರೆ ಬರ ಪರಿಹಾರನ ಯಾವುದಾ ಅಂತ ನೀವು ಅದನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬಹುದಾಗಿರುತ್ತೆ. ಸೊ ಆದಷ್ಟು ಎಲ್ಲರಿಗೂ ಕೂಡ ನೀವು ಈ ರೀತಿ ಈ ಸರ್ಚ್ ಮಾಡಿ ಅಂತ ಹೇಳಿ ಇಲ್ಲಿ ಗೆಟ್ ಡಾಟಾ ಅಂತ ಇದೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಿದರೆ ಸಾಕು. ಇಲ್ಲಿ ನಿಮ್ಮ ಎಲ್ಲ ವಿವರ ಅಂತಂದರೆ ನಿಮ್ಮ ಖಾತೆಗಳಿಗೆ ಹಣ ಬಂದಿದೆನಾ ಇಲ್ವಾ ಅಂತ ನಿಮಗೆ ಇದು ಶೋ ಆಗುತ್ತೆ. ಎಷ್ಟು ಹಣ ಬಂದಿದೆ, ಯಾವ ಸರ್ವೆ ನಂಬರ್ಗೆ ಎಷ್ಟು ಹಣ ಬಂದಿದೆ, ಎಲ್ಲ ಮಾಹಿತಿ ನಿಮಗೆ ಒಂದು ಸ್ಪಷ್ಟವಾದ ವಿವರಣೆಯೊಂದಿಗೆ ಕನ್ನಡದಲ್ಲಿ ಇದು ನಿಮಗೆ ಶೋ ಆಗುತ್ತೆ. ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಅಪ್ಡೇಟು. ಪ್ರತಿಯೊಬ್ಬ ರೈತರಿಗೂ ಕೂಡ ನೀವು ಈ ವಿಡಿಯೋನ ಶೇರ್ ಮಾಡಿ. ಮತ್ತೆ ನಿಮಗೆ ಇದೇ ಥರ ಒರಿಜಿನಲ್ ಇನ್ಫಾರ್ಮೇಷನ್ ತಗೊಂಡು ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಶುಭ ದಿನ. Have a nice day.